ಜೆಡಿಎಸ್ ಭದ್ರಕೋಟೆಯ ವೈಜಕೂರು ಸೊಸೈಟಿಯಲ್ಲಿ ಕಾಂಗ್ರೆಸ್ ಹವಾ, ಎಲ್ಲ ಸ್ಥಾನಗಳಲ್ಲೂ ಜಯಭೇರಿ ಬಾರಿಸಿದ ಕೈ ಕಾರ್ಯಕರ್ತರು. ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲ ಹನ್ನೆರಡು ಸ್ಥಾನಗಳಲ್ಲಿ ಗೆಲುವು ಸಾಧಿಸುವುದರ ಮೂಲಕ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘವನ್ನ ಕಾಂಗ್ರೆಸ್ ಪಕ್ಷದ ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಭಾನುವಾರ ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಪಕ್ಷದ ಮುಖಂಡ ಸಂತೆಕಲ್ಲಹಳ್ಳಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಚುನಾವಣೆ ಎದುರಿಸಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾದ ಸಾಮಾನ್ಯ ಕ್ಷೇತ್ರದಿಂದ ಶ್ರೀನಿವಾಸಮೂರ್ತಿ, ಎಎಂ ನಾಗರಾಜ್, ಮಂಜುನಾಥ್, ವಿ ರಾಧಾಕೃಷ್ಣ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ವಿ ಶ್ರೀನಿವಾಸ, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಎಂ ವಿನೋದ್, ಹಿಂದುಳಿದ ವರ್ಗ ಎ ಮೀಸಲು ಕ್ಷೇತ್ರದಿಂದ ಟಿ ಮುನಿ ನಾರಾಯಣಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಕ್ಷೇತ್ರದಿಂದ ಸುರೇಶ್ ಎಂ, ಮಹಿಳಾ ಮೀಸಲು ಕ್ಷೇತ್ರದಿಂದ ಎಚ್ಸಿ ಆಶಾ, ಎನ್ ಭಾಗ್ಯಮ್ಮ, ಸಾಲಗಾರರಲ್ಲದ ಕ್ಷೇತ್ರದಿಂದ ನರಸಿಂಹಮೂರ್ತಿ ಡಿ, ಠೇವಣಿದಾರರ ಕ್ಷೇತ್ರದಿಂದ ಹರೀಶ್ ಬಿಪಿ ಅವರು ಗೆಲುವು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಚುನಾವಣೆ ಕಾಂಗ್ರೆಸ್ ಪಕ್ಷ ಬೆಂಬಲಿತರು ಗೆಲುವು ಸಾಧಿಸುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಂತೆಕಲ್ಲಹಳ್ಳಿ ನಾರಾಯಣಸ್ವಾಮಿ, ಮಹೇಶ್ ಸೇರಿದಂತೆ ಮತ್ತಿತರ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಜರಿದ್ದರು.
ವೈಜಕೂರು ಸೊಸೈಟಿಯ ಚುನಾವಣೆ ವೈಜಕೂರು ಸೊಸೈಟಿಯ ಚುನಾವಣೆಯಲ್ಲಿ ಅದ್ಭುತವಾಗಿ ಹನ್ನೆರಡಕ್ಕೆ ಹನ್ನೆರಡು ಗೆದ್ದು ನಮ್ಮ ಬ- ಬ- ಜನರ ಮಾನ ಮರ್ಯಾದೆಯನ್ನ ಸೊಸೈಟಿಯಲ್ಲಿ ಮುಂದೆ ತರ್ತಾರ ಅನ್ನೋ ಭಾವನೆ ಇದ್ದು, ಮತ್ತೆ ಸೊಸೈಟಿಯಲ್ಲಿ ಈಗಾಗಲೇ ಇದು ಆ, ದ- ದ- ರಾಜ್ಯದಲ್ಲಿ ವೈದ್ಯಕೀಯ ಸೊಸೈಟಿ ಉನ್ನತ ಮಟ್ಟದಲ್ಲಿ ಬೆಳೆದಿದ್ದು, ಅದರಲ್ಲಿ ಇನ್ನೂ ಆ ರೀತಿನೇ ಮು- ಮುಂದುವರ್ಸ್ಕೊಂಡು ಬರ್ತಾರ ಅಂದ್ಬಿಟ್ಟು ನಾನು ಮನವಿ ಮಾಡ್ತಾನೆ.
ಸೈ ಜೆ ಡಿ ಎಸ್
ಎಸ್ ಭದ್ರಕೋಟೆ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜನರ ಸ್ವಾಭಿಮಾನ ಅಭಿಮಾನದಿಂದ ಇವತ್ತು ಆ, ಜನರಿದೆ ಮುಂದೆ ಸ್ವಾಭಿಮಾನದಿಂದ ಹೋಗ್ತಾರೆ. ಈಗ ಸೊಸೈಟಿ ಸುಮಾರು ತೊಂಬತ್ತೆರಡನೇ ಇಸ್ವಿ ತೊಂಬತ್ತೈದನೇ ಇಸ್ವಿಲಿ ರಾಜ್ಯ ಮಟ್ಟದಲ್ಲಿ ಎಂಟನೇ ಸ್ಥಾನ ಇತ್ತು. ಇದು ಮುಂದುವರ್ಸ್ಕೊಂಡು ಹೋಗ್ತಾರೆ ಈಗ ಸದಸ್ಯರನ್ನು.
ಈಗ ಎಷ್ಟು ಸೀಟಿಗೆ ಎಷ್ಟು?
ಕಡಿಮೆ ಬಂದಿದ್ದೀವಿ.
ಹನ್ನೆರಡಕ್ಕೆ ಹನ್ನೆರಡು ಗೆದ್ದಿದೆ. ಅವ್ರು ಹೇಳಿ ಮಿನಿಸ್ಟರ್ ಬಗ್ಗೆ.
ಸುಧಾಕರ್
ಸುಧಾಕರ್ ಅವರು ಇದರಿಂದ ಹನ್ನೆರಡು ಹನ್ನೆರಡು ಆಗಿದೆ. ಇನ್ಯಾರು ಬೇರೆ ಯಾರು?
ಹನ್ನೆರಡು ಜನ ನಾವು ಗೆದ್ದಿದ್ದೀವಿ. ಭರ್ಜರಿಯಾಗಿ ಎಲ್ಲರೂ ಗೆದ್ದಿದ್ದೀವಿ ಹನ್ನೆರಡು ಜನ.
ಯಾವ ರೀತಿಯಲ್ಲಿ ಸೊಸೈಟಿನ ಮುಂದೆ?
ಸೊಸೈಟಿನ ಇನ್ನು ಮುಂದೆ ಹಿಂಗೆ ಈಗ ಏನು ನಡ್ಕೊಂಡು ಹೋಗ್ತಾ ಇತ್ತೋ ಇನ್ನೂ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ.
ಮಹೇಶ್ ಅಣ್ಣ.
ಬೇರೆ ಕಡೆ ಇವರೆಲ್ಲ ನಮ್ಮ ವಿರೋಧಿಗಳು ಹನ್ನೆರಡು ಹನ್ನೆರಡು ನಾವೇ ಗೆಲ್ತೀವಿ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಜನ ನಮ್ಮನ್ನು ಕೈ ಬಿಟ್ಟಿಲ್ಲ. ಯಾವುದೇ ಕಾಲಕ್ಕೂ ನಾವು ನಿಮ್ಮ ಬಗ್ಗೆ ನಿಮ್ಮ ನಿಮ್ಮ ಜೊತೆ ನಾವು ಇದೀವಿ ಅಂತೇಳಿ ನಮ್ಮನ್ನು ಹನ್ನೆರಡು ಹನ್ನೆರಡು ಸ್ಥಾನನೂ ನೂರು ನೂರು ಮತಗಳಿಗಿಂತ ಎಲ್ರಿಗೂ ಜಾಸ್ತಿ ಕಾಂಗ್ರೆಸ್ಗಿಂತ ಸುಧಾಕರ್ ಅವರಿಗೆ ಹೆಸರು ಬರಂಗೆ ಗೆಲ್ಸ್ಕೊಟ್ಟಿದ್ದಾರೆ. ಸತ್ಯಕ್ಕೆ ದೂರವಾದ ಮಾತು, ಅವ್ಯವಹಾರ ನಡೆದಿಲ್ಲ. ಇರೋದ್ರಲ್ಲಿ ಅವರು ಈ ಕಮಿಟಿ ಅವಶ್ಯಕತೆ ಇಲ್ಲ ಅಂತೇಳಿ ಬೇಸತ್ತು ಜನ ತೀರ್ಮಾನ ಮಾಡಿ ಹೊಸ ಕಮಿಟಿಯನ್ನು ಶುದ್ಧವಾಗಿ ಸೆಲೆಕ್ಷನ್ ಮಾಡಿದ್ದಾರೆ ಅಂತೇಳಿ ಹೇಳಿ ಹನ್ನೆರಡು ಜನನು ಗೆದ್ದಿದ್ದಾರೆ, ಸೆಲೆಕ್ಷನ್ ಮಾಡಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ.
ಸಂತೆಕಳಹಳ್ಳಿ ಸಂತೆಕಳಹಳ್ಳಿ ಪಂಚಾಯಿತಿ ಹಾಗೂ ಕೈವಾರ ಹೋಬಳಿಯ ಎಲ್ಲ ಮುಖಂಡರುಗಳು ಹಾಗೂ ನಮ್ಮ ಮುಖಂಡರುಗಳು ಹಾಗೂ ನಮ್ಮ ಮತ ಬಾಂಧವರು, ಈ ಸಂತೆಕಳಹಳ್ಳಿ ಪಂಚಾಯಿತಿಯಲ್ಲಿ ಕುಪ್ಪಳ್ಳಿ, ಗುಂಡಳ್ಳಿ, ಆ, ಕೊಂಗನಹಳ್ಳಿ ಮೂರೂರು ಸೇರಿ ಮೈಸೂರು ರೈತರ ಸಹಕಾರ ಸಂಘದಿಂದ ನಮ್ಮ ಹನ್ನೆರಡು ಜನರನ್ನು ಗೆಲ್ಸ್ಕೊಡ್ತಾರೆ. ಫಸ್ಟ್ ಆಗಿ ನಾವು ಹೇಳ್ಬೇಕಂದ್ರೆ ನಮ್ಮ ಮತ ಬಾಂಧವರಿಗೆ ನಾವು ಕೈ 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 ಜೋಡಿಸಿ ನಾವು ಪ್ರತಿಯೊಬ್ಬರಿಗೂ ಅವ್ರಿಗೆ ಶಿರ ಒಪ್ಸ್ಬಿಟ್ಟು ನಾವು ಒಂದು ನಮಸ್ಕಾರ ಹಾಕ್ಬೇಕು. ಮತ್ತು ಅವ್ರನಿಂದನೇ ನಮ್ಗೆ ಗೆಲುವು. ಯಾಕಂದ್ರೆ ಇಪ್ಪತ್ತು ವರ್ಷದಿಂದ ನಮ್ಮ ತಂದೆಯವರು ಮಾಡ್ಕೊಂಬಂದ್ರು, ಅದರಿಂದ ನಾವು ಮಾಡ್ಕೊಂಬಂದ್ರೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಟೋಟಲ್ ಹನ್ನೆರಡು ಜನ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಂಬರಕ್ಕೆ ಅವ್ರು ಕೂಡ ನಮ್ಗೆ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ.